ಇರುವಂತದ್ದು ಈ ಕ್ಷೇತ್ರದಲ್ಲಿ ಶುಕ್ರವಾರ ಮಂಗಳವಾರ ಭಾನುವಾರ ಅಮಾವಾಸ್ಯ ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇರುವಂತದ್ದು ಮತ್ತೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಪೂಜೆ ಮಾಡುವಂತದ್ದು ರುದ್ರಾ ಮಹಾರುದ್ರಾಭಿಷೇಕ ಇರಿಸುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ ಆ ಮಹಾರುದ್ರಾಭಿಷೇಕ ಅಂತಂದ್ರೆ ಏಕಪ್ಪ ಮಹಾರುದ್ರಾಭಿಷೇಕ ರಾವಕಾಲದ ಅಮ್ಮನವರ ಅರ್ಪಣೆ ಮಾಡಬೇಕಂತಂದ್ರೆ ಈಗ ಮಾನವರ ಬರುವಂತ ಜನರಿಗೆ ಬರುವಂತ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅವರು ಕಟ್ಟಿರುವಂತಹ ಹರಕೆಯನ್ನ ಸಂಪೂರ್ಣವಾಗಿ ಆ ರಾವಕಾಲದಲ್ಲಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಅವರಿಗೆ ಏನು ಬಂದು ಹರಕೆ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಒಂದೊಂದು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನ ಮಾಡಿ ಬಂದಿರುವಂತ ಭಕ್ತರ ಎಲ್ಲ ಕಷ್ಟಗಳ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಅಮ್ಮನವರಿಗೆ ಅಭಿಷೇಕವನ್ನು ಸಲ್ಲಿಸಿದಾಗ ಆ ರಾವಕಾಲದಲ್ಲಿ ಬಂದು ದರ್ಶನ ಮಾಡಿದವರಿಗೆಲ್ಲ ಸಂಪೂರ್ಣವಾಗಿ ತಾಯಿ ಅನುಗ್ರಹ ಸಿಗುವಂಥದ್ದು ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರ ಇರುವಂತದ್ದು ಒಂದು ಪುಟ್ಟ ಗ್ರಾಮ ಕಾಳಪ್ನಳ್ಳಿ ಗ್ರಾಮ ಈ ಕ್ಷೇತ್ರ ಇರುವಂತಹ ಭದ್ರಕಾಳಿ ಸಾನಿಧ್ಯ ಕಾಳಪ್ನಳ್ಳಿ ಗ್ರಾಮ ಮತ್ತೆ ತಾವರೆಕೆರೆ ಸ್ಟಾಪ್ ಅಂತ ಬರ್ತದೆ ಬೆಂಗಳೂರಿಂದ ಬರುವಂತವರು ತಾವರೆಕೆರೆ ಸ್ಟಾಪ್ ಕೇಳಿ ಬೆರೆ ಕಡೆಯಿಂದ ಶಿವಮೊಗ್ಗ ಈ ಕಡೆ ನಂತರ ಮೆಜೆಸ್ಟಿಕ್ ಬಂದು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರ ಬಸ್ ಹತ್ರೀ ಕೋಲಾರ ಬಸ್ ಹತ್ತಿಟ್ಟು ತಾವರೆಕೆರೆ ಸ್ಟಾಪ್ ಕೇಳಿ ಮತ್ತೆ ಈ ಕಡೆ ಮುಳಬಾಗಲು ಈ ಕಡೆ ಆಂಧ್ರ ಕಡೆ ಬಂದ್ರು ಬೆಂಗಳೂರು ಬಸ್ ಹತ್ರೀ ತಾವರೆಗೆರೆ ಸ್ಟಾಪ್ ಕೇಳಿ ಅಲ್ಲಿಂದ ಆಟೋಗಳು ಬರುತ್ತೆ ಒಂದು ಕ್ಷೇತ್ರಕ್ಕೆ ಬಂದು ಒಂದ್ಸಲಿ ಅಮ್ಮನವರ ದರ್ಶನ ಪಡೀರಿ ನಿಮ್ಮ ಜೀವನದಲ್ಲಿ ಒಳತನ್ನು ಕಾಣುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ಸರ್ವೇ ಜನ ಸುಖಿನೋ ಭವಂತು ಬಿಡ್ಡಿಯಿಂದ ಬಂದ್ವಿ ಒಂದು ಆರು ತಿಂಗಳು ಆಯ್ತು ಬರೋಕ್ಕೆ ಸ್ಟಾರ್ಟಾಗಿ ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು ಮನೆ ಕಟ್ಟೋದು ಆವಾಗ ಈ ಅಮ್ಮನ ಬಂದು ಒಂದು ಐದು ವಾರ ದೀಪ ಚಾಗಿ ನನಗೆ ಶಾಂತಿ ಆಯ್ತಪ್ಪ ಅದಕ್ಕೋಸ್ಕರ ಇವತ್ತು ಅಭಿಷೇಕ ಕಟ್ಟಿ ಅಭಿಷೇಕ ಮಾಡಿಸ್ತಾಯಿದ್ದೆ ನನ್ನ ಹೆಸರು ಪ್ರೇಮ ಕಷ್ಟ ಅಂದರೆ ಯಾವ ತರ ಕಷ್ಟ ಆಯಿತು ಅದು ಮೇಸ್ತ್ರಿ ಮೋಸ ಮಾಡಿ ಉಂಟಾಗ ಉಟ್ಟಿದ್ರು ಮೇಸ್ತ್ರಿ ಮನೆ ಕಟ್ಟ ಮೇಸ್ತ್ರಿ ಒಂದು ಕೋಟಿ ಒಂದು ರೂಪಾಯಿ ಎರಡು ರೂಪಾಯಿ ಏ ಒಂದು ಮನೆ ಕಟ್ಟಿಕೊಟ್ಟ ಅಂತ ನಂಬಿಕೊಂಡು ಕೊಟ್ಬಿಟ್ರು ಯಜಮಾನ್ರು ಕೊಟ್ಟಲೆ ಏನು ಮಾಡ್ತಾ ಇವಾಗೂ ಕೊಡ್ತಾರೆ ಪ್ಲೇಸ್ ಮಾಡ್ಲಿಕ್ಕೆ ಸುಮ್ಮನೆ ಮಾಡ್ತಾ ಹ್ಞೂ ಎಲ್ಲಿ ನೋಡ್ಕೊಂಡ್ರು ಸಿಗ್ತೇವೆ ಆಮೇಲೆ ತಿರುಗಿ ಸಿಕ್ಕದ ನಾವು ಕಂಪ್ಲೇಂಟ್ ಕಂಪ್ಲೇನ್ ಏನೂ ಮಾಡಿಲ್ಲ ಯಾಕೆಂದ್ರೆ ಸುಮ್ಮನೆ ಏನಕ್ಕೆ ಒಂದು ಮನೆ ಮಾಡಿದ್ನಲ್ಲ ಸುಮ್ಮನೆ ಅದು ಆವಾಗ ಈ ವ್ಯಾರಿಯಬಲ್ ಬರಕೊಂಡು ಎಂತಕೊಂಡ್ರೋ ಓರೋ ಈ ಬಂದು ಮಾಡ್ಕೊಂಡು ಹೋದ್ಮೇಲೆ ಮಾರ್ಕೊಂಡು ಹೋಗ್ತಾನೆ ಈ ಹಬ್ಬನ ನಾವು ಮಾಡ್ಕೊಡ್ತೀವಿ ಯಾ ಜಾಸ್ತಿ ದುಡ್ಡ ಆದ್ರೆ ಪರವಾಗಿಲ್ಲ ಮಾಡ್ಕೊಡ್ತೀವಿ ಅಂತ ಮುಂತು ಬಂದ್ರು ಇಲ್ಲ ಅಂತಿದ್ರೆ ಕಷ್ಟ ಆಗಿರುತ್ತೆ ಡಾರಿ ದಾರಿ ತೋರ್ಸೋ ನೀನು ಅಂಗಂದರ ನಂಬಕೊಂಡು ಹೌದಾ ಕೆಲಸ ಅಂತ ಎಲ್ಲರಿಗೂ ಆಗ್ತದ ಅಲ್ಲ ನಂಬಬೇಕು ಸುಮ್ ಸುಮ್ನೆ ಆಗಲ್ಲ ನಂಬಬೇಕು ಯಾವಾಗಲೂ ಅವ್ಳು ನಂಬಿ ನಾವು ನಾವೊಂದು ಆಯ್ತಾ ಅದೇ ಅಭಿಷೇಕ್ ಮಾಡ್ಸಿರಲಿಲ್ಲ ಅನ್ಕೊಂಡಿದ್ದೆ ಇವತ್ತು ಮಾಡಿಸ್ತಾ ಇದ್ದೀನಿ ನನ್ಗೆ ಚೆನ್ನಾಗಾದ್ರೆ ಇನ್ನ ಮಾಡಿಸ್ತಾ ಇದ್ದಾರೆ ತಿಂಗಳಿಗೊಂದ್ಸ ಇನ್ನೇನಪ್ಪ ಧನ್ಯವಾದ ನಮಸ್ಕಾರ ಈ ಕ್ಷೇತ್ರ ಭದ್ರಕಾಳಿ ಶಕ್ತಿ ಪೀಠ ಕಾಳಪ್ನಲ್ಲಿ ಗ್ರಾಮದಲ್ಲಿರುವಂತ ಶಿವಶಕ್ತಿ ಪುಣ್ಯ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಎಂತಂದ್ರೆ ತೀರ್ಥ ಸ್ನಾನ ಅಂತ ಮಂಗಳ ದ್ರವ್ಯ ಸ್ನಾನ ಮಂಗಳ ದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ಹತ್ತರದಲ್ಲಿ ಮಂಗಳ ದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು ನಮಗೆ ನಿದ್ರೆ ಬರ್ತಾ ಇಲ್ಲ ಮಾಟ ಮಂತ್ರ ದೋಷಗಳಾಗಿರ್ಬೋದು ಮತ್ತೆ ವಾಮಾಚಾರಗಳಾಗಿರ್ಬೋದು ಭೂತಕಾಟಗಳಾಗಿರ್ಬೋದು ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ ಏನೋ ಒಂದು ಸಮಸ್ಯೆಯಾಗಿ ನಾವು ಬರಲ್ತಾ ಇರ್ತೀರಾ ಏನೋ ಒಂದು ಹಾಗೆ ನಮ್ಗೆ ಅಭಿವೃದ್ಧಿ ಆಗಲ್ಲ ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರದೆ ಸಾಲಿಗ್ರಾಮ ಇಲ್ಲಿ ಭದ್ರಕಾಳಿ ಅಮ್ಮನವ್ರ ಇರೋದೇ ಸಾಲಿಗ್ರಾಮ ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ ಉಗ್ರ ಶಿವಶಕ್ತಿ ಸಾಲಿಗ್ರಾಮ ಶಕ್ತಿ ಸಾಲಿಗ್ರಾಮ ಮತ್ತೆ ಚಕ್ರ ಸಾಲಿಗ್ರಾಮ ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ ಆ ತೀರ್ಥವನ್ನ ಶೇಖರಣೆ ಮಾಡಿ ಶೇಖರಣೆ ಮಾಡಿದ ನಂತರ ಆ ಮಂಗಳ ದ್ರವ್ಯ ಸ್ನಾನಕ್ಕೆ ಉಪಯೋಗ ಅನಿಸದ್ದು ಬಹಳಷ್ಟು ವಿಶೇಷ ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂಥದ್ದು ಸಾಲಿ ಗ್ರಾಮದ ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ ಬಹಳಷ್ಟು ಶಕ್ತಿ ಇರುವಂಥದ್ದು ಪಾದರಸಲಿಂಗಕ್ಕೆ ಸಮನ್ವಯೆಲ್ಲ ಕೇಳಿರ್ತೀರಿ ಪಾದರಸ ಅಂತದ್ದು ಆದ್ರೆ ಪಾದರಸಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ದೋಷಗಳ ಪರಿಹಾರ ಆಗ್ತದೆ ಈ ಮಂಗಳ ದ್ರವ್ಯ ಸ್ನಾನ ಅಂತಂದ್ರೆ ಮೂರು ವಾರ ಯಾರು ಖಚಿತವಾಗಿ ಅಮ್ಮನವರ ಒಂದು ಅನುಗ್ರಹದಿಂದ ಆ ಪ್ರತಿಂಗಿರಿ ದೇವಿಯನ್ನ ತಲೆ ಮೇಲೆ ಇಟ್ಟು ಅರ್ಶನದ ನೀರನ್ನ ಹಾಕದ ಹಾಕ್ಸ್ಕೊಳ್ತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂಥದ್ದು ಬಹಳಷ್ಟು ವಿಶೇಷ ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆ ಪ್ರೋಕ್ಷಣೆ ಮಾಡಿ ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ ಅಮ್ಮನವರಿಗೆ ಪೂಜೆ ಮಾಡಿ ಅದಾದ ನಂತರ ಪ್ರತಿಂಗಿರ ದೇವಿಗೆ ಪೂಜೆಯನ್ನು ಮಾಡಿ ಧನವಂತ್ರ ಮಂತ್ರವನ್ನ ಜಪ ಮಾಡಿ ಅಮ್ಮನವರಿಗೆ ದಾರಿಯಾದಂತ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ ಅದಾದ ಮೇಲೆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂತದ್ದು ವಿಶೇಷ ಯಾವುದೇ ಸಮಸ್ಯೆ ಇರಲಿ ಆರೋಗ್ಯ ಸಮಸ್ಯೆ ಇರಲಿ ಎಂಥದೇ ಸಮಸ್ಯೆ ಇದ್ರು ಬಂದು ಮೂರು ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರಿಗೆ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ ಆಮೇಲೆ ನೀವೇ ಹೇಳ್ತೀರಾ ಅದರ ಫಲಗಳಂತ ನೀವೇ ಹೇಳ್ತೀರಾ ಈ ಬಂದು ಕ್ಷೇತ್ರದಲ್ಲಿ ಸೇವೆ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರ ಆಗ್ಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ ಸರ್ವೇ ಜನ ಸುಗಿನ